ಆಚಾರ್ಯರು ಯಾರ್ಯಾರಿಗೆ ನಾವು ಗೌರವವನ್ನು ಕೊಡಬೇಕು ಅಂತ ನಿರೂಪಣೆಯನ್ನ ಮಾಡ್ತಾ ಹೇಳ್ತಾರೆ. ಯಾವ ವ್ಯಕ್ತಿಯಲ್ಲಿ ಹಣ ಇದೆನೋ ಅವನಿಗೆ ನಮಸ್ಕಾರ ಮಾಡು, ಅವನಿಗೆ ಗೌರವವನ್ನು ಕೊಡು. ನಂತರ ಬಂಧುಗಳಿಗೆ ಗೌರವವನ್ನು ಕೊಡು. ನಂತರ ವಯಸ್ಸಿನಲ್ಲಿ ಹಿರಿಯರಾದವರಿಗೆ ಕೊಡು. ಆಮೇಲೆ ಸದಾಚಾರಿಯಾದಂತಹ ವ್ಯಕ್ತಿಗೆ ಗೌರವವನ್ನು ಕೊಡು. ನಂತರ ಜ್ಞಾನಿಗೆ ಕೊಡು. ಪ್ರಾಯ ಲೋಕದಲ್ಲಿ ಈಗ ಇದೇ ವ್ಯವಸ್ಥೆಯಲ್ಲೇ ನಡೆದುಕೊಂಡು ಬಂದಿದೆ. ಇದಕ್ಕೆಲ್ಲ ಮೂಲ ಪ್ರಾಯ ಆಚಾರ್ಯರ ಈ ವಾಕ್ಯವೇ ಮೂಲ ಏನೋ ಅಂತ ನಮಗೆ ಒಂದು ಸಂದೇಹ ಬರುತ್ತೆ. ಅದರ ವಸ್ತುತಃ ಆಲೋಚನೆಯನ್ನು ಮಾಡಿದರೆ ಆಚಾರ್ಯರು ಈ ಅಭಿಪ್ರಾಯದಲ್ಲಿ ಹೇಳಿದ್ದಲ್ಲವೇ ಅಲ್ಲ. ಅರ್ಥಾತ್ ಕೊನೆಯಿಂದ ಮೊದಲು ಬರಬೇಕು ಅಂತ ಆಚಾರ್ಯರ ಅಭಿಪ್ರಾಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ರಾಯರ ಮಹತ್ವವನ್ನು ಸಾರ್ತಕ್ಕಂತಹ ಅನೇಕ ನಾಮಗಳ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ವ್ಯಕ್ತಿತ್ವವನ್ನು, ಅಗಾಧವಾದ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡತಕ್ಕಂತಹ ಇನ್ನೊಂದು ನಾಮ,
ಓಂ ಜ್ಯೇಷ್ಠಾಯ ನಮಃ.
ಅರ್ಥಾತ್ ರಾಘವೇಂದ್ರ ತೀರ್ಥರು ಹಿರಿಯರಾಗಿದ್ದಾರೆ. ಇಂಥ ಹಿರಿಯರಾದ ರಾಯರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಿರಿಯರಾದ ಮಾತ್ರಕ್ಕೆ ರಾಯರಿಗೆ ನಾವು ನಮಸ್ಕಾರವನ್ನು ಮಾಡಬೇಕಾ? ಶಾಸ್ತ್ರಗಳನ್ನು ನಾವು ಮೆಲುಕು ಹಾಕಿದಾಗ, ನಮಗಿಂತ ಹಿರಿಯರಾದ ವ್ಯಕ್ತಿಗಳನ್ನು ನೋಡಿದಾಗ ಸಹಜವಾಗಿ ನಾವು ನಮಸ್ಕಾರವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆ ಮಾತು ಬೇರೆ. ಹಾಗಾದರೆ ರಾಯರು ಕೇವಲ ಈ ಪ್ರಪಂಚದಲ್ಲಿ ಹೇಗೆ ವಯಸ್ಸಿನಿಂದ ಮಾತ್ರ ಹಿರಿಯರೋ ಆ ರೀತಿ ಮಾತ್ರ ಹಿರಿಯರ ಅಂತ ಆಲೋಚನೆಯನ್ನು ಮಾಡಿದರೆ ಹಾಗಲ್ಲ. ರಾಘವೇಂದ್ರ ತೀರ್ಥರು ಜ್ಞಾನದಲ್ಲಿ ಹಿರಿಯರಾಗಿದ್ದಾರೆ, ವಯೋವೃದ್ಧರಾಗಿದ್ದಾರೆ ಅಂತ ಅರ್ಥ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಕ್ಕಂಥ ಮಾತು, ಜ್ಞಾನಿ ಪ್ರಿಯತಮೋ ತೋಮೆ, ಜ್ಞಾನಿಯಷ್ಟು ಅತ್ಯಂತ ಪ್ರೀತಿಪಾತ್ರನಾದ ವ್ಯಕ್ತಿ ಈ ಪ್ರಪಂಚದಲ್ಲಿ ನನಗೆ ಇನ್ನೊಬ್ಬ ಇಲ್ಲ ಅಂತ ಕೃಷ್ಣ ಅತ್ಯಂತ ಸ್ಪಷ್ಟವಾಗಿ ಹೇಳಿರ್ತಕ್ಕಂತಹ ಒಂದು ಮಾತು. ಅಷ್ಟೇ ಅಲ್ಲ, ಆಚಾರ್ಯರು ತಮ್ಮ ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ನಿರೂಪಣೆಯನ್ನ ಮಾಡ್ತಾ ಹೇಳ್ತಾರೆ, ಯಾರ್ಯಾರಿಗೆ ನಾವು ಗೌರವವನ್ನು ಕೊಡಬೇಕು ಅಂತ ನಿರೂಪಣೆಯನ್ನ ಮಾಡ್ತಾ ಹೇಳ್ತಾರೆ.
ಯಾವ ವ್ಯಕ್ತಿಯಲ್ಲಿ ಹಣ ಇದೆನೋ ಅವನಿಗೆ ನಮಸ್ಕಾರ ಮಾಡು, ಅವನಿಗೆ ಗೌರವವನ್ನು ಕೊಡು. ನಂತರ ಬಂಧುಗಳಿಗೆ ಗೌರವವನ್ನು ಕೊಡು. ನಂತರ ವಯಸ್ಸಿನಲ್ಲಿ ಹಿರಿಯರಾದವರಿಗೆ ಕೊಡು. ಆಮೇಲೆ ಸದಾಚಾರಿಯಾದಂತಹ ವ್ಯಕ್ತಿಗೆ ಗೌರವವನ್ನು ಕೊಡು. ನಂತರ ಜ್ಞಾನಿಗೆ ಕೊಡು. ಪ್ರಾಯ ಲೋಕದಲ್ಲಿ ಈಗ ಇದೇ ವ್ಯವಸ್ಥೆಯಲ್ಲೇ ನಡೆದುಕೊಂಡು ಬಂದಿದೆ. ಇದಕ್ಕೆಲ್ಲ ಮೂಲ ಪ್ರಾಯ ಆಚಾರ್ಯರ ಈ ವಾಕ್ಯವೇ ಮೂಲ ಏನೋ ಅಂತ ನಮಗೆ ಒಂದು ಸಂದೇಹ ಬರುತ್ತೆ. ಅದರ ವಸ್ತುತಃ ಆಲೋಚನೆಯನ್ನು ಮಾಡಿದ್ರೆ ಆಚಾರ್ಯರು ಈ ಅಭಿಪ್ರಾಯದಲ್ಲಿ ಹೇಳಿದ್ದಲ್ಲವೇ ಅಲ್ಲ. ಏತಾನಿ ಮಾನ್ಯಸ್ಥಾನಾನಿ ಗರಿಯೋ ಹಿ ಉತ್ತರೋತ್ತರಂ, ಅರ್ಥಾತ್ ಕೊನೆಯಿಂದ ಮೊದಲು ಬರಬೇಕು ಅಂತ ಆಚಾರ್ಯರ ಅಭಿಪ್ರಾಯ. ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಅನ್ನೋ ಸುಭಾಷಿತಕಾರನ ಮಾತಿನಂತೆ ಈಗಿನ ಕಾಲದಲ್ಲಿ ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿಯ ಹತ್ತಿರ ದುಡ್ಡು ಅನ್ನೋ ವಸ್ತು ಇದೆನೋ ಆ ವ್ಯಕ್ತಿಯೇ ಶ್ರೀಮಂತ. ಎಲ್ಲ ಸದ್ಗುಣಗಳೂ ಕೂಡ ಆ ವ್ಯಕ್ತಿಯನ್ನೇ ಆಶ್ರಯಿಸಿಕೊಂಡಿರ್ತಾವೆ. ಅವನನ್ನೇ ಇಂದ್ರ ಚಂದ್ರ ಅಂತ ಹೊಗಳಿ ಅಟ್ಟಕ್ಕೇರಿಸುವಂತಹ ಸಮಾಜವನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಅಪರಾಧಿಗಳನ್ನ ಹಾರ ಹಾಕಿಕೊಂಡು ಬಂದು ಸನ್ಮಾನ ಮಾಡತಕ್ಕಂತಹ ಸಮಾಜದಲ್ಲಿ ಇವತ್ತಿನ ದಿನ ನಾವಿದ್ದೇವೆ. ಅದರ ಆಚಾರ್ಯರ ಅಭಿಪ್ರಾಯ ಏನು ಅಂತ ಬಿಟ್ರೆ ಈ ರೀತಿಯಾದದ್ದಲ್ಲ. ಗರಿಯೋಹಿ ಉತ್ತರೋತ್ತರಂ, ಅರ್ಥಾತ್ ಮೊದಲಿಗೆ ಜ್ಞಾನಿಗಳಿಗೆ ಗೌರವವನ್ನು ಕೊಡಿ. ಅರ್ಥಾತ್ ವಯಸ್ಸಿನಲ್ಲಿ ನಿಮಗಿಂತ ಕಿರಿಯನಾದರೂ ಕೂಡ ನಿಮಗಿಂತ ಜ್ಞಾನದಲ್ಲಿ ವೃದ್ಧನಾಗಿದ್ರೆ ಆ ವ್ಯಕ್ತಿಗೆ ಗೌರವವನ್ನು ಕೊಡಿ. ನಂತರ ಸದಾಚಾರಿಗೆ, ನಂತರ ವಯಸ್ಸಿನಲ್ಲಿ ಹಿರಿಯರಾದವರಿಗೆ, ನಂತರ ಬಂಧುಗಳಿಗೆ, ನಂತರ ಹಣವಂತನಿಗೆ. ವಸ್ತುತಃ ಹಣವಂತನಿಗೆ ಗೌರವವನ್ನ ಕೊಡ್ತಕ್ಕಂತಹ ಸಂದರ್ಭ ಯಾವುದು ಅಂದ್ರೆ ಕೊನೆ ಸಂದರ್ಭ ಅವನಿಗೆ. ಆದ್ರೆ ಇವತ್ತಿನ ದಿನ ಜ್ಞಾನಿಗಳೆಲ್ಲರೂ ಕೂಡ ಕೊನೆ ಸ್ಥಾನವನ್ನು ಅಲಂಕರಿಸಿದ್ದಾರೆ. ನಿನ್ನ ಹತ್ರ ಜ್ಞಾನ ಇದ್ರೆ ತೆಗೆದುಕೊಂಡು ಏನಾಗಬೇಕಾಗಿದೆ, ನಮಗೆ ಯಾವ ಪ್ರಯೋಜನವೂ ಕೂಡ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಇವತ್ತಿನ ದಿನ ಹಣವಂತರನ್ನೇ ಆಶ್ರಯಿಸೋದನ್ನ ನಾವು ನೋಡ್ತೇವೆ. ಆದ್ರೆ ವಸ್ತುತಃ ಯಾರು ಜ್ಞಾನಿಗಳಾಗಿದ್ದಾರೋ, ಜ್ಞಾನದಿಂದ ಯಾರು ವೃದ್ಧರಾಗಿದ್ದಾರೋ ಅಂಥವರು ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರರು ಅಂತಾರೆ. ರಾಘವೇಂದ್ರ ತೀರ್ಥರು ಕೇವಲ ವಯಸ್ಸಿನಿಂದ ಮಾತ್ರ ವೃದ್ಧರಾಗಿದ್ದಾರೆ ಅಂತ ಅರ್ಥ ಅಲ್ಲ. ರಾಯರು ಜ್ಞಾನದಿಂದ ವೃದ್ಧರಾದವರು. ಇವತ್ತಿನ ದಿನ ಸಮಾಜಕ್ಕೆ ಒಂದು ರೀತಿಯಾಗಿ ತಮ್ಮ ಮಹಿಮೆಗಳನ್ನ, ಪವಾಡಗಳನ್ನ ತೋರಿಸ್ತಾ ಬಂದ ಎಲ್ಲ ಭಕ್ತರನ್ನೂ ಕೂಡ ಪೊರೆವ ಮನಸ್ಸು ಒಂದಾದರೆ, ದಾರ್ಶನಿಕ ಪ್ರಪಂಚಕ್ಕೆ ಕೊಟ್ಟ ಕೊಡುಗೆ ಏನಿದೆ ಅದು ಜ್ಞಾನಿಗಳಿಗೆ ನಿಬ್ಬೆರಿಗಾಗಿಸುವಂತಹ ಒಂದು ಸಂಗತಿ ಅದು. ಇವತ್ತಿಗೂ ಕೂಡ ರಾಘವೇಂದ್ರ ತೀರ್ಥರ ಗ್ರಂಥಗಳ ವ್ಯಾಖ್ಯಾನ ಇಲ್ಲದಿದ್ದರೆ, ರಾಯರ ಗ್ರಂಥಗಳೇ ಇಲ್ಲದೆ ಇದ್ದರೆ ಆಚಾರ್ಯರ ಅಭಿಪ್ರಾಯ ಆಗಲಿ, ಟೀಕಾಕೃತ್ಪಾದರ ಅಭಿಪ್ರಾಯ ಆಗಲಿ, ಇವತ್ತಿನ ದಿನ ಸಂಪೂರ್ಣವಾಗಿ ಅರಿಯಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಅಷ್ಟು ಮಹತ್ವಪೂರ್ಣವಾದ ಸ್ಥಾನವನ್ನ ರಾಘವೇಂದ್ರ ತೀರ್ಥರು ಸಾಮಾಜಿಕ ಜನಮಾನಸದಲ್ಲಿ, ಜನಸಾಮಾನ್ಯರ ಮಾನಸದಲ್ಲಿ ಹೇಗೆ ನೆಲೆಸಿದ್ದಾರೋ ಹಾಗೆ ವಿದ್ವಾಂಸರ ಮನಸ್ಸಿನಲ್ಲೂ ಕೂಡ ಅಗಾಧವಾದ ಬೇರನ್ನ ಊರಿದ್ದಾರೆ ಈ ರಾಘವೇಂದ್ರ ತೀರ್ಥರು. ಹಾಗಾಗಿ ಜ್ಯೇಷ್ಠಾಯ ನಮಃ, ಜ್ಞಾನದಿಂದ ಜ್ಯೇಷ್ಠರಾಗಿರತಕ್ಕಂಥವರು ಈ ರಾಘವೇಂದ್ರ ತೀರ್ಥರು. ಕಿರಿಯರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂತಹ ಅನೇಕ ಸಂದರ್ಭಗಳನ್ನ ಇವತ್ತಿನ ದಿನ ನಾವು ನೋಡ್ತೇವೆ. ಲಕ್ಷ್ಮಣ ಭಗವಂತ ರಾಮನ ಅವತಾರ ಮಾಡಿದಾಗ ಲಕ್ಷ್ಮಣ ರಾಮನಿಗೆ ಗೌರವವನ್ನು ಕೊಡ್ತಾ ಇದ್ದ. ಎಂಥ ಗೌರವವನ್ನು ಕೊಡ್ತಾ ಇದ್ದ! ವಾಲ್ಮೀಕಿಗಳು ರಾಮನ ಗುಣಗಾನವನ್ನೆಲ್ಲ ಮಾಡ್ತಾರೆ ಅನೇಕ ರೀತಿಯಾಗಿ, ಬುದ್ಧಿಮಾನ್, ನೀತಿಮಾನ್, ವಾಗ್ಮಿ ಅಂತೆಲ್ಲ ನಿರೂಪಣೆಯನ್ನ ಮಾಡ್ತಾರೆ. ಅದರೊಟ್ಟಿಗೆ ಲಕ್ಷ್ಮಣನ ವ್ಯಕ್ತಿತ್ವವನ್ನ ಸಮಾಜಕ್ಕೆ ಪರಿಚಯಿಸ್ತಕ್ಕಂತಹ ಸಂದರ್ಭದಲ್ಲಿ ವಸ್ತುತಃ ರಾಮ ವನವಾಸ ಮಾಡಿದ್ದೇ ಅಲ್ಲ, ಲಕ್ಷ್ಮಣನೇ ವನವಾಸ ಮಾಡಿದ್ದು ಅನ್ನುವಷ್ಟರ ಮಟ್ಟಿಗೆ ಲಕ್ಷ್ಮಣನ ವ್ಯಕ್ತಿತ್ವವನ್ನು ಇವತ್ತಿನ ದಿನ ನಮಗೆ ಬಿಂಬಿಸಿದ್ದಾರೆ. ಯಾಕೆ? ಅಣ್ಣ ಅತ್ತಿಗೆ ಇವರಿಬ್ಬರಿಗೂ ಕೂಡ ಯಾವುದೇ ರೀತಿಯಾದ ತೊಂದರೆ ಆಗಬಾರದು ಅಂತ ಹೇಳಿ ವನವಾಸದಲ್ಲಿ ಇದ್ದಾಗ ರಾಮನಿಗಿಂತಲೂ ಕೂಡ ಮುಂಚೆ ರಾಮ ಬರುವ ದಾರಿಯನ್ನ ಸುಗಮಗೊಳಿಸಿ ಮುಳ್ಳು ಕಂಟೆಗಳನ್ನ ತೆಗೆದು ರಾಮನ ದಾರಿ ಸುಗಮ ಆಗೋದಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಮಹಾನುಭಾವನಾಗಿದ್ದ ಲಕ್ಷ್ಮಣ. ಇವತ್ತಿನ ದಿನ ಅಣ್ಣ ತಮ್ಮಂದಿರು ಇದ್ರು ಅಂತ ಹೇಳಿದ್ರೆ ರಾಮ ಲಕ್ಷ್ಮಣರಂತೆ ಇರಬೇಕು ಅಂತ ಹೇಳ್ತಾರೆ. ತಾಯಿಯಾದ ಸುಮಿತ್ರೆ ಹತ್ರ ಅಣ್ಣ ವನವಾಸಕ್ಕೆ ಹೋಗ್ತಾ ಇದ್ದಾನೆ, ನಾನು ಕೂಡ ಹೋಗಿ ಬರಲೇ ಅಂತ ಕೇಳಿದಾಗ, ಸೃಷ್ಟಸ್ತ್ವಂ ವನವಾಸಾಯ, ನೀ ಹುಟ್ಟಿದ್ದೇ ರಾಮನ ಸೇವೆಯನ್ನ ಮಾಡೋದಕ್ಕೋಸ್ಕರ, ಕಾಡಿನ ಹೋಗೋದಕ್ಕೋಸ್ಕರ, ಹೋಗಲ ಅಂತ ನೀನು ಕೇಳ್ತಾ ಇದ್ದೀಯಲ್ಲ, ಇದು ತಪ್ಪು, ನೀನು ಹೋಗಲೇಬೇಕು. ಲಕ್ಷ್ಮಣನ ಮಡದಿ ಬಂದು ಕೇಳ್ತಾಳೆ, ಸೀತಾಮಾತೆ ಬರ್ತಾ ಇದ್ದಾಳೆ, ನಾನು ಕೂಡ ಬರ್ತೇನೆ ಅಂತ ಹೇಳಿದಾಗ, ನಾನು ಹೋಗ್ತಾ ಇರೋದು ಕಾಡಿಗೆ ವಿಹಾರವನ್ನ ಮಾಡೋದಕ್ಕೋಸ್ಕರ ಅಲ್ಲ, ಹೊರತು ಅಣ್ಣನ ಸೇವೆಯನ್ನ ಮಾಡೋದಕ್ಕೋಸ್ಕರ. ನೀನು ಅಲ್ಲಿ ಬಂದಿ ಅಂತಾದ್ರೆ ಅಣ್ಣನ ಸೇವೆಯನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀನು ನನ್ನೊಟ್ಟಿಗೆ ವನವಾಸಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಬರಬಾರದು ಅಂತ ಹೇಳಿ ಲಕ್ಷ್ಮಣ ತನ್ನ ಮಡದಿಯನ್ನ ನಿಲ್ಲಿಸಿ ತಾನೊಬ್ಬನೇ ಅಣ್ಣನ ಸೇವೆಯನ್ನ ಮಾಡಲಿಕ್ಕೆ ಹೋಗ್ತಾನೆ. ಹಾಗಾದ್ರೆ ಇತಿಹಾಸದ ರಾಮಾಯಣ ಕಾಲದ ಪುಟಗಳನ್ನ ನಾವು ತೆಗೀತಾ ಹೋದಂತೆ ಕಿರಿಯರು ಯಾವತ್ತೂ ಕೂಡ ಹಿರಿಯರಿಗೆ ಒಂದು ಸಹಜವಾದ ಒಂದು ಗೌರವವನ್ನ ಕೊಟ್ಟಿದ್ದನ್ನ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತಿನ ದಿನ ನಾವು ಕಾಣುತ್ತೇವೆ. ವಸ್ತುತಃ ಇದೇ ರಾಮ ಮುಂದೆ ದ್ವಾಪರ ಯುಗದಲ್ಲಿ ಕೃಷ್ಣನ ಅವತಾರ ಮಾಡ್ತಾನೆ. ಇದೇ ಲಕ್ಷ್ಮಣ ಕೃಷ್ಣನ ಅಣ್ಣನಾಗಿ ಬಲರಾಮನ ಅವತಾರವನ್ನ ತಾಳ್ತಾನೆ. ಆಶ್ಚರ್ಯ ಅಂದ್ರೆ ರಾಮನ ಸೇವೆಯನ್ನ ಮಾಡಿದ ಲಕ್ಷ್ಮಣ ಬಲರಾಮನಾಗಿ ಹುಟ್ಟಿದಾಗ ಕೃಷ್ಣನಿಗೆ ಆದೇಶ ಮಾಡುವಂತಹ ಸ್ಥಾನ. ಯಾವ ಲಕ್ಷ್ಮಣನಿಂದ ರಾಮ ಸೇವೆಯನ್ನ ತೆಗೆದುಕೊಂಡಿದ್ದನೋ ಅವನೇ ಬಲರಾಮನ ಅವತಾರ ಮಾಡಿದಾಗ, ತಾನು ಕೃಷ್ಣನ ಅವತಾರ ಮಾಡಿದಾಗ ಅವನು ಆ ಬಲರಾಮನ ಸೇವೆಯನ್ನ ಅಥವಾ ಬಲರಾಮನ ಮಾತನ್ನ ಕೇಳ್ತಕ್ಕಂತಹ ಒಂದು ಸಂಪ್ರದಾಯವನ್ನ ಹಾಡ್ತಾನೆ. ಶಾಸ್ತ್ರದ ದೃಷ್ಟಿಯಲ್ಲಿ, ಪುರಾಣಗಳ ದೃಷ್ಟಿಯಲ್ಲಿ ಕೃಷ್ಣ ಒಬ್ಬ ಭಗವಂತನ ಅವತಾರ ಅಂತ ನಾವು ಸ್ವೀಕಾರ ಮಾಡಿದರೂ ಕೂಡ ಮರ್ತ್ಯಾವತಾರ ಸ್ವಿಹ ಮರ್ತ್ಯ ಶಿಕ್ಷಣಂ, ಲೋಕದಲ್ಲಿ ಅವತಾರ ಮಾಡಿದ್ದಾನೆ ಭಗವಂತ ಅಂತ ಹೇಳ್ಬಿಟ್ರೆ ಮರ್ತ್ಯರಿಗೆ ಶಿಕ್ಷಣವನ್ನ ಕೊಡೋದಕ್ಕೋಸ್ಕರ. ಆದ್ದರಿಂದ ನಾನು ಭಗವಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ಲೋಕದ ವ್ಯವಸ್ಥೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮೀರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಪ್ರಪಂಚದಲ್ಲಿ ಇವತ್ತಿನ ದಿನ ಸಾರಿ ಸಾರಿ ತೋರಿಸಿದ್ದಾನೆ ಕೃಷ್ಣ ಪರಮಾತ್ಮ. ಹಾಗಾಗಿ ಯಾರೇ ರಾಜಕಾರಣಿಗಳಿರಲಿ, ಯಾರೇ ಅಧಿಕಾರಿಗಳಿರಲಿ, ಮುಖ್ಯಮಂತ್ರಿಗಳಿರಲಿ, ರಾಷ್ಟ್ರಪತಿಗಳಿರಲಿ, ಯಾರೇ ಆದರೂ ಕೂಡ ಲೋಕದ ವ್ಯವಸ್ಥೆಗೆ ಪ್ರವರ್ತಕರು, ಆ ಲೋಕದ ವ್ಯವಸ್ಥೆಗೆ ಭಂಗವನ್ನು ತರತಕ್ಕಂತಹ ಕೆಲಸವನ್ನು ಯಾವತ್ತೂ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಮಾಡಬಾರದು ಅನ್ನುವಂತಹ ಒಂದು ಉತ್ತಮ ಸಂದೇಶವನ್ನು ಇವತ್ತಿನ ದಿನ ಕೃಷ್ಣ ಪರಮಾತ್ಮ ನಮಗೆ ನೀಡಿ ಹೋಗಿದ್ದಾನೆ. ಹಾಗಾಗಿ ಇತಿಹಾಸ ಪುಟವನ್ನ ನೀವು ತೆರೆದು ನೋಡಿದ್ರಿ ಅಂತ ಹೇಳಿದ್ರೆ, ಕಿರಿಯರು ಹಿರಿಯರಿಗೆ ಸಹಜವಾಗಿ ಒಂದು ಗೌರವವನ್ನು ಕೊಡ್ತಕ್ಕಂತಹ ಒಂದು ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಕಾಣುತ್ತೇವೆ. ಅಷ್ಟೇ ಅಲ್ಲ, ಮಹಾಭಾರತದಲ್ಲಿ ವ್ಯಾಸರು ನಮಗೆ ನಿರೂಪಣೆ ಮಾಡುವಂತೆ ಆಯುರು ವರ್ಚೋ ಯಶೋ ಬಲಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಹಿರಿಯರಿಗೆ ನಮಸ್ಕಾರವನ್ನ ಮಾಡಿದಾಗ ನಮಸ್ಕಾರ ಮಾಡಿದ ವ್ಯಕ್ತಿಗೆ ಆಗ್ತಕ್ಕಂಥ ಲಾಭಗಳು ಏನು?
ಅವನಿಗೆ ಗೊತ್ತಿಲ್ಲದಂತೆ ಆಯುಷ್ಯ ಅಭಿವೃದ್ಧಿ ಆಗತ್ತೆ, ಬ್ರಹ್ಮವರ್ಚಸ್ಸು ಜಾಸ್ತಿ ಆಗತ್ತೆ, ಹಾಗೆ ಯಶಸ್ಸು ಜಾಸ್ತಿ ಆಗತ್ತೆ. ಬಲ, ಆಯುಷ್ಯ, ಬ್ರಹ್ಮವರ್ಚಸ್ಸು, ಯಶಸ್ಸು, ಬಲ. ಬಲ ದೈಹಿಕ ಬಲ ಆಗಿರಬಹುದು, ಜ್ಞಾನದ ಬಲ ಆಗಿರಬಹುದು. ಆ ಸಂದರ್ಭದಲ್ಲಿ ನಮಸ್ಕಾರ ಮಾಡಿಸಿಕೊಂಡ ವ್ಯಕ್ತಿಗಳು ಯಾವ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ಮಾಡ್ತಾರೋ ಅದಕ್ಕೆ ತಕ್ಕಂತೆ ನಮ್ಮಲ್ಲಿ ಉತ್ತಮವಾದ ಬಲ ರೂಪುಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಪ್ರತಿಯೊಬ್ಬರೂ ಕೂಡ ಹಿರಿಯರಿಗೆ ಗೌರವವನ್ನು ಕೊಡಬೇಕು ಅನ್ನೋ ಚಿಂತನೆಯನ್ನ ನಾವು ನೋಡಬಹುದಾಗಿದೆ. ಉಮಾಮಹೇಶ್ವರ ಸಂವಾದದಲ್ಲಿ ರುದ್ರದೇವರು ಪಾರ್ವತೀ ದೇವಿಯನ್ನು ಕುರಿತು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಪಾರ್ವತೀ ದೇವಿಯನ್ನು ಕುರಿತು ಹೇಳ್ತಕ್ಕಂಥ ಒಂದು ಮಾತು, ಗುರುಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನೀನು ಕೇಳಿದಿ, ಗುರುಗಳು ಅಂದ್ರೆ ಯಾರು, ಜ್ಞಾನಿಗಳು ಅಂತ ಹೇಳಿದ್ರೆ ಯಾರು ಅನ್ನೋ ಸಂದರ್ಭದಲ್ಲಿ ಉಪಾಧ್ಯಾಯ ಪಿತಾ ಮಾತಾ ಸಂಪೂಜ್ಯಾಸ್ತೆ ವಿಶೇಷತಃ. ದೇವರನ್ನು ಹೇಳಲೇ ಇಲ್ಲ ಇಲ್ಲಿ. ರುದ್ರದೇವರ ಮಾತನ್ನ ನಾವು ಗಮನಿಸಬೇಕು. ಕಣ್ಣಿಗೆ ಕಾಣತಕ್ಕಂಥ ದೇವರು ಯಾರು ಅಂತ ಹೇಳಿದ್ರೆ ನಮಗೆ ವಿದ್ಯೆ ಕಲಿಸಿದ ಗುರುಗಳು, ಲೌಕಿಕ ವಿದ್ಯೆ ಆಗಲಿ ಅಧ್ಯಾತ್ಮ ವಿದ್ಯೆ ಆಗಲಿ, ನಮ್ಮನ್ನ ಹೆತ್ತು ಹೊತ್ತು ನಮ್ಮನ್ನ ಸಾಕಿ ಬೆಳೆಸಿ ಕಲ್ಲನ್ನ ಕಟೆದು ಮೂರ್ತಿಯನ್ನಾಗಿ ಮಾಡಿ ಸಮಾಜಕ್ಕೆ ನೀಡುವಲ್ಲಿ ಮೂರರ ಪಾತ್ರ ತುಂಬ. ಒಬ್ಬ ತಂದೆ, ಇನ್ನೊಬ್ಬಳು ತಾಯಿ, ಇನ್ನೊಬ್ಬ ನಮಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಗುರುಗಳು. ಹಾಗೆ ಈ ಮೂರು ಜನರು ಕೂಡ ಲೋಕದಲ್ಲಿ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥವರು. ಹಾಗಾಗಿ ಅವಶ್ಯವಾಗಿ ಇವರನ್ನ ನಾವು ಗೌರವದಿಂದ ಕಾಣಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಿರಿಯರಾದ ಗುರುಗಳು, ಅಧ್ಯಾತ್ಮ ವಿದ್ಯೆಯನ್ನ ಉಪದೇಶ ಮಾಡಿರ್ತಕ್ಕಂತಹ ಯಾವ ಗುರುಗಳಿದ್ದಾರೆ, ವಿದ್ಯೋಪದೇಶಕರಾದ ಗುರುಗಳು, ಅವರು ಸಂತುಷ್ಟರಾದರು ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಏನ ಪ್ರೀಣಾತ್ಯುಪಾಧ್ಯಾಯ ಬ್ರಹ್ಮ ತೇನ ಪ್ರಜಾಪತಿ. ಉಪಾಧ್ಯಾಯರು, ವಿದ್ಯೆಯನ್ನು ಉಪದೇಶ ಮಾಡತಕ್ಕಂಥ ಉಪಾಧ್ಯಾಯರು ಸಂತುಷ್ಟರಾದರು ಅಂತ ಹೇಳಿದ್ರೆ ಸೃಷ್ಟಿಕರ್ತನಾದ ಬ್ರಹ್ಮ ಸಂತುಷ್ಟನಾದಂತೆ. ಹಾಗಾಗಿ ಉಪಾಧ್ಯಾಯರನ್ನ, ಹಿರಿಯರನ್ನ, ಜ್ಞಾನಿಗಳನ್ನ ಅತ್ಯಂತ ಗೌರವದಿಂದ ನಾವು ಕಾಣಬೇಕು. ಗುರುಣಾಂ, ರುದ್ರದೇವರು ಹೇಳ್ತಕ್ಕಂಥ ಮಾತು, ಗುರುಣಾಂ ವೈರ ನಿರ್ಬಂಧ ನ ಕರ್ತವ್ಯ ಕಥಂಚನ.
ನಮಗೆ ವಿದ್ಯೆಯನ್ನು ಉಪದೇಶ ಮಾಡತಕ್ಕಂಥ ಗುರುಗಳು ಯಾರಿದ್ದಾರೋ ಅವರೊಟ್ಟಿಗೆ ಯಾವತ್ತೂ ಕೂಡ ನಾವು ವಿರೋಧವನ್ನು ಮಾಡಲಿಕ್ಕೆ ಹೋಗಲೇಬಾರದು, ಸರ್ವಥಾ ಯಾವುದೇ ಸಂದರ್ಭದಲ್ಲಿಯೂ ಕೂಡ. ಹಾಗಾಗಿ ಇವತ್ತಿನ ದಿನ ರಾಘವೇಂದ್ರ ತೀರ್ಥರಂಥ ಜ್ಞಾನಿಗಳು ಗುರುಗಳಾಗಿದ್ದಾರೆ, ತಂದೆಯರಾಗಿದ್ದಾರೆ, ತಾಯಿಯರಾಗಿದ್ದಾರೆ, ಎಲ್ಲವೂ ಆಗಿದ್ದಾರೆ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ ಅನ್ನುವ ಸುಭಾಷಿತಕಾರನ ಮಾತಿನಂತೆ ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಸ್ಥಾನವನ್ನು ಕೂಡ ಅಲಂಕರಿಸ್ತಕ್ಕಂತಹ, ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಿ ಎಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ, ಹಿರಿಯರಾಗಿದ್ದಾರೆ, ಜ್ಞಾನಿಗಳಾಗಿದ್ದಾರೆ. ಹಾಗಾಗಿ ಇಂತಹ ಹಿರಿಯರಾದ ಜ್ಞಾನಿಗಳ ಅನುಗ್ರಹ ನಮ್ಮ ಜೀವನದಲ್ಲಿ ಉನ್ನತಿಗೆ ಅರ್ಥಾತ್ ಏಳಿಗೆಯ ವಿಷಯದಲ್ಲಿ ಅತ್ಯಂತ ಪ್ರಧಾನವಾದ ಪಾತ್ರವನ್ನ ವಹಿಸತ್ತೆ ಅನ್ನೋ ಕಾರಣದಿಂದ ಕೃಷ್ಣಾವಧೂತರು ಇಲ್ಲಿ ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡಬೇಕಾದ್ರೆ ಓಂ ಜ್ಯೇಷ್ಠಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.